ಸ್ಮೃತಿ ಇರಾನಿಯವರ ಜನಪ್ರಿಯ ಧಾರಾವಾಹಿಗೆ ಹೊಸ ಸೀಸನ್. ಭಾರತದ ಟಿವಿ ಲೋಕದಲ್ಲಿ ಧಾರಾವಾಹಿಗಳು ಒಂದು ವೇಳೆ ಸಿನಿಮಾಗಳಿಗಿಂತಲೂ ಹೆಚ್ಚು ಜನಪ್ರಿಯತೆ ಗಳಿಸಿದ್ದವು. ‘ರಾಮಾಯಣ’, ‘ಮಹಾಭಾರತ’, ‘ಅಲಿಫ್ ಲೈಲಾ’ ಮತ್ತು ‘ಶಕ್ತಿಮಾನ್’ ಮುಂತಾದ ಧಾರಾವಾಹಿಗಳು ಕೇವಲ ಕಥೆಗಳಲ್ಲ, ಅವು ನಮ್ಮ ದೈನಂದಿನ ಜೀವನದ ಭಾಗವಾಗಿದ್ದವು. ಆದರೆ ಅವುಗಳಲ್ಲಿ ಒಂದು ಪ್ರತ್ಯೇಕವಾದ ಸ್ಥಾನ ಪಡೆದಿರುವುದು ಕ್ಯೂಂಕಿ ಸಾಸ್ ಬಿ ಕಭಿ ಬಹು ಥೀ ಎಂಬ ಧಾರಾವಾಹಿ. ಈ ಧಾರಾವಾಹಿಯು ಉತ್ತರ ಭಾರತದ ಪ್ರತಿ ಮನೆಯಲ್ಲೂ ಹಿಂದಿ ಭಾಷಿಕ ಪ್ರದೇಶದಲ್ಲಿ ಹೆಚ್ಚು ಪ್ರಿಯವಾಗಿತ್ತು ಮತ್ತು ಅದರ ಹೃದಯ ಮತ್ತು ಆತ್ಮ ಸ್ಮೃತಿ ಇರಾನಿಯವರು. ಈಗ ಅವರು ಮರಳಿದ್ದಾರೆ. ಅವರ ಜನಪ್ರಿಯ ಧಾರಾವಾಹಿಯ ಎರಡನೇ ಸೀಸನ್ ಚಿತ್ರೀಕರಣದಲ್ಲಿ ಕ್ಯಾಮೆರಾ ಮುಂದೆ ಕಾಣಿಸಿಕೊಳ್ಳಲಿದ್ದಾರೆ. ಎರಡು ಸಾವಿರರಲ್ಲಿ ಮೊದಲ ಬಾರಿಗೆ ಪ್ರಸಾರವಾದ ಕ್ಯೂಂಕಿ ಸಾಸ್ ಬಿ ಕಭಿ ಬಹು ಥೀ ಧಾರಾವಾಹಿಯು ಸ್ಮೃತಿ ಇರಾನಿಯವರ ಜೀವನದಲ್ಲಿ ಒಂದು ಮಹತ್ವಪೂರ್ಣ ಹಂತವಾಗಿತ್ತು. ಅಂದು ಅವರು ಸುಮಾರು ಇಪ್ಪತ್ತೈದು ವರ್ಷದವರಾಗಿದ್ದರು. ಆದರೆ ಅವರ ಅಭಿನಯ ಮತ್ತು ಶೈಲಿಯು ದೇಶದ ಮನದಾಳಗಳನ್ನು ಸ್ಪರ್ಶಿಸಿತ್ತು. ಅವರು ಸೊಸೆ ತುಳಸಿಯ ಪಾತ್ರವನ್ನು ನಿಭಾಯಿಸಿದ್ದರು ಮತ್ತು ಈ ಧಾರಾವಾಹಿ ಎಂಟು ವರ್ಷಗಳಿಗೂ ಹೆಚ್ಚು ಸಮಯ ತನ್ನ ಜನರಿಗೆ ಹೃದಯವನ್ನು ತುಂಬಿತ್ತು. ಅದರ ಕಥೆಯು ಮೂರು ಜನರೇಷನ್ನ ಜೀವನದ ಹಂತಗಳನ್ನು ಹೇಳುತ್ತಿತ್ತು. ಈಗ ಅದೇ ಧಾರಾವಾಹಿಯ ಎರಡನೇ ಸೀಸನ್ ಚಿತ್ರೀಕರಣ ಪ್ರಾರಂಭವಾಗಿದೆ ಮತ್ತು ಸ್ಮೃತಿ ಇರಾನಿಯವರು ಮರಳಿದ್ದಾರೆ, ಟಿವಿ ಮಾದರಿಯಲ್ಲಿ ಮತ್ತೆ ಅವರ ಸ್ಥಳ ತೆಗೆದುಕೊಳ್ಳಲು. ಎರಡು ಸಾವಿರ ಹದಿಮೂರರಲ್ಲಿ ಸ್ಮೃತಿ ಇರಾನಿ ಕೊನೆಯ ಬಾರಿಗೆ ಧಾರಾವಾಹಿಯಲ್ಲಿ ನಟಿಸಿದ್ದರು. ಆ ಬಳಿಕ ಅವರು ರಾಜಕೀಯ ಕ್ಷೇತ್ರದಲ್ಲಿ ಹೆಚ್ಚು ಕಾಣಿಸಿಕೊಂಡು ಕೇಂದ್ರ ಮಂತ್ರಿಯಾಗಿ ಎರಡು ಅವಧಿಗೂ ಸೇವೆ ಸಲ್ಲಿಸಿದ್ದರು. ಆದರೆ ಈಗ ಅವರು ಮರಳಿದ್ದಾರೆ ಅವರ ಯಶಸ್ಸಿನ ಮೂಲಸ್ಥಾನಕ್ಕೆ, ಟಿವಿ ಲೋಕಕ್ಕೆ. ಅವರ ಪ್ರಿಯ ಧಾರಾವಾಹಿಯ ಎರಡನೇ ಸೀಸನ್ ಅವರನ್ನು ಮತ್ತೆ ಜನರ ಕಣ್ಣಿನ ಮುಂದೆ ತರುತ್ತದೆ. ಈ ಬಾರಿ ಎರಡನೇ ಸೀಸನ್ ನಿರ್ಮಾಣದ ಜವಾಬ್ದಾರಿ ಮತ್ತೆ ಏಕ್ತಾ ಕಪೂರ್ ಅವರೇ ನಡೆದಿದ್ದಾರೆ. ಆದರೆ ಹೊಸ ಸೀಸನ್ ಭಿನ್ನವಾಗಿದ್ದು ಅದಕ್ಕೆ ಹೊಸ ನಿಯಮಗಳೂ ಇವೆ. ಉದಾಹರಣೆಗೆ, ಚಿತ್ರೀಕರಣ ಸ್ಥಳದಲ್ಲಿ ಮೊಬೈಲ್ ಫೋನ್ ಬಳಸಲು ಅನುಮತಿ ಇಲ್ಲ, ಸ್ಮೃತಿ ಇರಾನಿಯವರಿಗೆ ಜೆಡ್ ಕ್ಯಾಟಗರಿ ಭದ್ರತೆ ವ್ಯವಸ್ಥೆ ಮತ್ತು ಇನ್ನೂ ಕೆಲವು ನಿಯಮಗಳು ಅನುಸರಿಸಲ್ಪಡುತ್ತವೆ. ಅಲ್ಲದೆ ಮೊದಲ ಸೀಸನ್ ನಿರ್ಮಾಣದಲ್ಲಿ ಅವರ ಪತಿಯ ಪಾತ್ರದಲ್ಲಿ ನಟಿಸಿದ್ದ ಅಮರ್ ಉಪಾಧ್ಯಾಯ್ ಮತ್ತೆ ಈ ಸೀಸನ್ನಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಬಾಲಿವುಡ್ ನಿಖರ ಮೌನಿ ರಾಯ್ ಸೇರಿದಂತೆ ಹೊಸ ಪ್ರತಿಭೆಗಳೂ ಸೇರಿದ್ದಾರೆ. ಸ್ಮೃತಿ ಇರಾನಿಯವರು ಹೊಸ ಕಥೆಯ ಮೂಲಕ ಮತ್ತೆ ನಮ್ಮ ಮನದಾಳಗಳನ್ನು ಸ್ಪರ್ಶಿಸಲು ಸಿದ್ಧರಾಗಿದ್ದಾರೆ. ಅವರ ಧಾರಾವಾಹಿಗಳ ಪ್ರೇರಣೆಯನ್ನು ಮರೆಯದೆ ಈ ಬಾರಿ ಅವರು ಹೊಸ ಪ್ರಯೋಗಗಳನ್ನು ಮಾಡಲು ಸಿದ್ಧರಾಗಿದ್ದಾರೆ. ಸ್ಮೃತಿ ಇರಾನಿಯವರ ಮರಳಿ ಬಂದ ಟಿವಿ ಯಾತ್ರೆಗೆ ನಿಮ್ಮ ಮನದಾಳ ತಯಾರಿಯಾಗಿದೆಯೇ?